ಹಾಯ್ ಫ್ರೆಂಡ್ಸ್, ಬನ್ನಿ ನಿನ್ನೆ ವೀಡಿಯೋನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಏನಂತಂದರೆ ಇವತ್ತಿನ ದಿನದಲ್ಲಿ ನಾನು ಸಂಕ್ರಾಂತಿಯ ಸ್ಪೆಷಲ್ ಅಂದರೆ ಚಟ್ನಿ ಪುಡಿಗಳನ್ನ ಶೇರ್ ಮಾಡ್ತಾಯಿದ್ದೀನಿ ರೆಸಿಪಿ ಕೂಡ. ಯಾಕಂದರೆ ನಂದು ಲಾಗ್ ವೀಡಿಯೋ ಆಗಿರೋದ್ರಿಂದ ಸ್ವಲ್ಪ ಲೆಂತಿ ಅಂತ ಅನ್ನಿಸ್ಬೋದು ನಿಮಗೆ, ಬಟ್ ಶಾರ್ಟ್ಸ್ ವೀಡಿಯೋದಲ್ಲಿ ನಾನು ಅದನ್ನು ಚಟ್ನಿ ಪುಡಿ ಯಾವ ರೀತಿ ಮಾಡೋದಂಥೇಳಿ ಒಂದೇ ನಿಮಿಷದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಅದು ಕೂಡ ನೋಡ್ಬೋದು ನೀವು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಚಟ್ನಿ ಪುಡಿ ಆಲ್ರೆಡಿ ಹೇಳಿದ ಹಾಗೆ ಗುರೆಳ್ಳು ಚಟ್ನಿ ಪುಡಿ ನಂತರ ಪುಟಾಣಿ ಚಟ್ನಿ ಪುಡಿ ಕೂಡ ತೋರಿಸ್ತಾ ಇದ್ದೀನಿ. ಪುಟಾಣಿ ಒಳಗನೆ ಒಂದು ಸ್ವಲ್ಪ ನಾನು ಶೇಂಗಾ ಕೂಡ ಮಿಕ್ಸ್ ಮಾಡಿದ್ದಿತ್ತು ನೋಡಿ. ಹಾಗಾಗಿ ಬನ್ನಿ, ನಿನ್ನೆ ವೀಡಿಯೋದಲ್ಲಿ ತುಂಬ ಜನನೂ ಲೈಕ್ ಮಾಡಿದ್ದೀರಾ ವೀಡಿಯೋಕ್ಕೆ, ನಂತರ ಏನಂತಾರೆ ಸಪೋರ್ಟ್ ಮಾಡಿದ್ದೀರಂತ ಕೂಡ ಅಂದ್ಕೊಂಡು ಈಗ ಈ ವಿಡಿಯೋ ಕೂಡ ಇವತ್ತಿನ ದಿನದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು, ಶೇಂಗಾ ಹೋಳಿಗೆ ಕೂಡ ತುಂಬ ಸೂಪರಾಗಿ ಕಾಣಿಸ್ತಾ ಇದ್ದಾವೆ ಆಲ್ರೆಡಿ. ನಂತರ ಚಟ್ನಿ ಪುಡಿ ಕೂಡ ಅಷ್ಟೇ ಚೆನ್ನಾಗಿ ಆಗಿದೆ ನೋಡಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತೋಗಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಏನೋ ಹೇಳ್ತಾರಲ್ಲ ದೊಡ್ಡವರು, ಏನಾದರೂ ಸ್ವೀಟ್ ಮಾಡಬೇಕಾದ್ರೆ ಕಣಕ ಉಳಿದ್ರೆ ಗಂಡು ಹುಡುಗ, ನಂತರ ಹೂರಣ ಉಳಿದ್ರೆ ಹೆಣ್ಣು ಹುಡುಗಿ ಅಂಥೇಳಿ, ಅದೇ ರೀತಿಯಾಗಿ ಇವತ್ತು ಕಣಕ ಉಳಿದಿತ್ತು ನೋಡಿ. ಒಂದು ಸ್ವಲ್ಪ ಶೇಂಗಾ ಹೋಳಿಗೆ ಎಳ್ಳು ಹೋಳಿಗೆ ಮಾಡಿದ ನಂತರ ಅದೇ ಒಂದು ಚಪಾತಿ ಮಾಡಿಕೊಂಡು ತುಪ್ಪ ಸಕ್ಕರೆ ಹಾಕ್ಕೊಂಡು ತಿಂದು ನಾನು ನಂತರದಲ್ಲಿ ಚಟ್ನಿ ಪುಡಿಗಳ್ನ ಕೂಡ ಮಾಡಿದೆ. ಯಾಕಂದರೆ ಒಬ್ಬಕ್ಕೆ ಇರೋದ್ರಿಂದ ಮತ್ತೇನು ಅಡುಗೆ ಮಾಡ್ಕೊಳ್ಳೋದು, ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಊಟ ಕೂಡ ಆಯ್ತು ನೋಡಿ. ಈಗ ಊಟ ಕೂಡ ಆಯಿತು. ಅದಾದ ನಂತರ ಏನಂತಾರೆ ಶೇಂಗಾ ಹೋಳ್ಗೆ ಎಳ್ಳು ಹೋಳ್ಗೆ ಎರಡೂ ಕೂಡ ಮುಗಿಸಿದೆ ನಾನು. ಈಗ ಚಟ್ನಿ ಪುಡಿ ಕೂಡ ಮಾಡೋಣ ಅಂತ ಆಲ್ರೆಡಿ ನಾನು ಗುರೆಳ್ಳು ಅಂತೇಳಿ ಹೇಳ್ತೀವಿ ನಮ್ಮ ಸೈಡೆಲ್ಲ, ನಾವು ಉತ್ತರ ಕರ್ನಾಟಕದ ಸೈಡೆಲ್ಲ ಗುರೆಳ್ಳು ಅಂತ ಹೇಳ್ತೀವಿ. ಅಂದರೆ ಗುರೆಳ್ಳು ಚಟ್ನಿ ಪುಡಿ ಮಾಡ್ತೀನಿ ಈಗ. ನಂತರ ಪುಟಾಣಿ ಚಟ್ನಿ ಪುಡಿ ಕೂಡ ಖಾಲಿಯಾಗಿದೆ ನೋಡಿ, ಅದು ಕೂಡ ಮಾಡ್ತೀನಿ. ಪುಟಾಣಿ ಅಂದರೆ ಹುರ್ಗಡ್ಲೆಯ ಚಟ್ನಿ ಪುಡಿ ಕೂಡ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಆಲ್ರೆಡಿ ನೀವು ಶೇಂಗಾ ಹೋಳಿಗೆ ಎಳ್ಳು ಹೋಳಿಗೆ ರೆಸಿಪಿ ಕೂಡ ನೋಡ್ಕೊಂಡು ಬಂದ್ರಿ. ಈಗ ಚಟ್ನಿ ಪುಡಿ ಕೂಡ ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತೇಳಿ ಮತ್ತೊಮ್ಮೆ ಕೇಳ್ತಾ ಬನ್ನಿ. ಮಗಳು ಬರೋದ್ರೊಳಗೇ ನಾನು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ಅಡುಗೆ ಕೂಡ ಒಂದು ಬಾಕಿ ಉಳಿಯುತ್ತೆ ನೋಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಮೊದಲ ಮೊದಲಿಗೆ ಬಂದು ನಾನು ಚಟ್ನಿ ಪುಡಿ ಮಾಡೋದನ್ನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಶೇಂಗಾ ಉಳಿದಿದ್ದು ಅಂಥೇಳಿ ಮಿಕ್ಸ್ ಮಾಡಿದ್ದೀನಿ. ನೀವು ಕೂಡ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಯಾಕಂದರೆ ನಾನು ಮೊದಲಿಗೆ ಈ ಪುಟಾಣಿ ಚಟ್ನಿ ಪುಡಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಗುರೆಳ್ಳು ಪುಡಿ ಮಾಡಿದರೆ ಈ ಚಟ್ನಿ ಪುಡಿ ಕರ್ರಗಾಗಿಬಿಡುತ್ತೆ, ಹಾಗಾಗಿ ಕಪ್ಪಾಗಿಬಿಡುತ್ತೆ ನೋಡಿ. ಹಾಗಾಗಿ ಫಸ್ಟ್ ನಾನೀಗ ಈ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ, ಅಂದರೆ ಪುಟಾಣಿ ಚಟ್ನಿ ಪುಡಿ. ಇದನ್ನು ಮೊದಲು ಮಿಕ್ಸಿ ಮಾಡ್ಕೊಂಡು ಬಂದುಬಿಡೋಣ. ಪೌಡ್ರ್ ಮಾಡ್ಕೊಂಡು ಬಂದುಬಿಟ್ರೆ ನಂತರದಲ್ಲೇ ಎಲ್ಲ ಮಸಾಲ ಕೂಡ ಮಿಕ್ಸ್ ಮಾಡ್ಬೋದು ನೋಡಿ.
ಈಗ ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ ನೋಡಿ. ನಂತರದಲ್ಲಿ ಮಸಾಲೆ ಮಿಕ್ಸ್ ಮಾಡ್ತೀನಿ. ನಾನೇನು ಶೇಂಗಾ ಹೋಳಿಗೆ ಎಳ್ಳು ಹೋಳಿಗೆ ಮಾಡಿದ್ನೆಲ್ಲ ಮಾಡಿದ್ನೆಲ್ಲ ಅದ ಬೌಲ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈಗ ಪುಟಾಣಿ ಪೌಡ್ರು ಮಾಡ್ಕೊಂಡು ಬಂದ ನಂತರ ಇನ್ನೊಂದು ಸ್ವಲ್ಪ ಜರಡಿ ಹಿಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಉರುಟು ಉರುಟಾಗಿ ಚೆನ್ನಾಗಿ ಬರೋಲ್ಲ ಪುಡಿ. ನೋಡಿ ಇಷ್ಟೆಲ್ಲ ಬಂತಿದೆ. ಇದು ವೇಸ್ಟ್ ಅಂತಲೇ ಅನ್ಕೋಬೋದು ನಾವು. ಬೇಕಂದರೆ ನೀವು ಇದನ್ನು ಚಟ್ನಿ ಕೂಡ ಹಾಕ್ಬೋದು ನೋಡಿ. ದೋಸೆ ಇಡ್ಲಿ ಮಾಡ್ತೀರಲ್ಲ, ಆ ಚಟ್ನಿ ಕೂಡ ಹಾಕ್ಬೋದು. ಬಟ್ ನಾನು ಇಷ್ಟೇ ಎಲ್ಲಿ ಇಡಲಿ ಅಂಥೇಳಿ ಚೆಲ್ಲಿ ಬಿಡ್ತೀನಿ ನೋಡಿ. ನೋಡಿ ಈ ರೀತಿಯಾಗಿ ಪೌಡ್ರ್ ಬಂದಿದೆ ನೋಡಿ, ನೈಸಾಗಿ ಪೌಡ್ರ್ ಬಂದಿದೆ. ಈಗ ಇದಕ್ಕೆ ಈಗ ನಾವು ಮಸಾಲೆ ಮಿಕ್ಸ್ ಮಾಡೋಣ. ಮೊದಲಿಗೆ ಬಂದು ಈಗ ನಾವು ಮಿಕ್ಸ್ ಮಾಡಿಬಿಡೋಣ ಮಸಾಲೆ ಬಂದು ಮಿಕ್ಸಿಗೆ. ಈ ರೀತಿಯಾಗಿ ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕಷ್ಟು ಖಾರ ನೋಡಿಕೊಂಡು ನೀವು ಖಾರ ಕೂಡ ಹಾಕ್ಕೋಬೋದು. ಖಾರ ಪುಡಿ ಅಂದರೆ ಚಿಲ್ಲಿ ಪೌಡ್ರ್ ನೋಡಿ. ಈಗ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಇದಕ್ಕೆ ಬಂದು ಸ್ವಲ್ಪ ಹಿಂಗು ಕೂಡ ಹಾಕ್ತಾಯಿದ್ದೀನಿ ನಾನು. ನೀವು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು, ಬಟ್ ಹಿಂಗಾದರೂ ಹಾಕ್ಕೋಬೋದು ನೋಡಿ. ನಾನು ಇದಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ. ನಂತರ ಇಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ ಹಾಕಿದಷ್ಟು ಘಮ ಜಾಸ್ತಿ ಇರುತ್ತೆ, ಹಾಗಾಗಿ ಜೀರಿಗೆ ಕೂಡ ಹಾಕಿದೆ. ಇದಾದ ನಂತರ ಒಣ ಕರಿಬೇವು ಕೂಡ ಹಾಕ್ಬೋದು ನೋಡಿ. ಅಂದರೆ ಒಣಗಿರ್ತಲ್ಲ ಆ ಕರಿಬೇವು ಕೂಡ ಹಾಕ್ಬೋದು. ಬಟ್ ನಮ್ಮ ಮನೇಲಿ ಇಲ್ಲ, ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪನೇ ಮಾಡ್ತಾಯಿದ್ದೀನಲ್ಲ ಅಂಥೇಳಿ, ಮನೇಲಿ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪನೇ ಮಾಡ್ತೀನಲ್ಲ ಅಂಥೇಳಿ ನಾ ಇಷ್ಟೇ ಮಾಡ್ತಾಯಿದ್ದೀನಿ ನೋಡಿ. ನೀವು ಬೇಕಂದರೆ ಒಣಗಿದ್ದು ಇದನ್ನಿದ್ದರೆ ಹಾಕ್ಕೋಬೋದು ಕರಿಬೇವು. ಬನ್ನಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಂದು ಸಾರಿ ಮಿಕ್ಸಿ ಮಾಡ್ಕೊಂಬರೋಣ. ಸ್ವಲ್ಪನೇ ಸ್ವಲ್ಪ ಇಷ್ಟು ಪೌಡ್ರ್ ಹಾಕ್ತೀನಿ, ಮಿಕ್ಸಿ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ ಅಂಥೇಳಿ. ಇಷ್ಟಾಗಿದೆ ನೋಡಿ ಇದು. ಬಟ್ ಜೀರಿಗೆ ಜೀರಿಗೆ ಆ ಇದೇ ಥರ ಇದೆ ಈಗ. ಬಟ್ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ನಾವು ಮತ್ತೆ ಇನ್ನೊಂದು ಸರಿ ಹಾಕ್ಕೊಂಡ್ರೆ ನಡೆಯುತ್ತೆ ನೋಡಿ. ಈ ಮಸಾಲೆ ಎಲ್ಲ ಬಂದು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು ನೋಡಿ. ಈ ರೀತಿಯಾಗಿ ಫಸ್ಟು ಮಿಕ್ಸಿ ಮಾಡಿದ್ದೀನಿ, ಇದಕ್ಕೆ ಪುಟಾಣಿ ಪುಡಿಗೆ ಹಾಕಿ ನಂತರ ನನಗೆ ಸ್ವಲ್ಪ ಖಾರ ಕಡಿಮೆ ಅಂತ ಅನಿಸ್ತು ನೋಡಿ, ಹಾಗಾಗಿ ಮತ್ತೊಮ್ಮೆ ಖಾರ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈಗ ಇಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತೊಮ್ಮೆ ನಾವು ಮಿಕ್ಸಿಗೆ ಹಾಕಿದರೆ ಚಟ್ನಿ ಪುಡಿ ರೆಡಿ. ಬಂದು ಈಗ ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ತು ನೋಡಿ. ಕಲರ್ ಚೆನ್ನಾಗಿ ಬರುತ್ತೆ ಅಂದರೆ ಮಿಕ್ಸಿ ಮಾಡಿದರೆ. ಮಿಕ್ಸಿ ಮಾಡಿದ ನಂತರ ಎಷ್ಟು ವ್ಯತ್ಯಾಸ ಕಾಣಿಸುತ್ತೆ ನೋಡಿ. ಇನ್ನೂ ರೆಡ್ ಕಲರಾಗಿ ಬರುತ್ತೆ ಚೆನ್ನಾಗಿ. ಒಂದು ಸ್ವಲ್ಪ ನೀವು ಎಣ್ಣೆ ಹಾಕಿಬಿಟ್ಟು ತಿಕ್ಕಿದರೆ, ಅಂದರೆ ಈ ರೀತಿಯಾಗಿ ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಹಿಂಗೆ ಸ್ಮ್ಯಾಶ್ ಮಾಡಬೇಕಾಗತ್ತೆ, ಆದರೆ ಇನ್ನೂ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಇದು ಇನ್ನೂ ಮಿಕ್ಸಿ ಮಾಡಿಲ್ಲ, ಇದು ಮಾಡಿದ್ದು ನೋಡಿ ಸೆಕೆಂಡ್ ಟೈಮ್.
ಈ ರೀತಿ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಕಲಿಸ್ಬೇಕು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು ಚಟ್ನಿ ಪುಡಿ. ಯಾರೆಲ್ಲ ಹೊಸ್ದಾಗಿ ಹುಡುಗರು ಕಲಿತಿರ್ತಾರಲ್ಲ ಹುಡುಗಿಯರು, ಅವರಿಗೆಲ್ಲ ಅನುಕೂಲ ಆಗಲಿ ಅಂಥೇಳಿ ತೋರಿಸ್ತಿದೆ. ಬಟ್ ಎಲ್ಲರಿಗೂ ಗೊತ್ತಿರುತ್ತೆ ಚಟ್ನಿ ಪುಡಿ ಮಾಡೋದು. ಬಟ್ ಸಂಕ್ರಾಂತಿ ಸಲುವಾಗೂ ಇರಲಿ, ನಾನು ಕೂಡ ರೆಸಿಪಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಚಟ್ನಿ ಪುಡಿ ರೆಡಿ ಆಯ್ತು ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಬೇಕಂದರೆ ಒನ್ ಟೈಮ್ ಈ ರೀತಿಯಾಗಿ ಟ್ರೈ ಮಾಡ್ಬೋದು. ನೆಕ್ಸ್ಟು ಈಗ ಗುರೆಳ್ಳು ಪುಡಿ ಮಾಡೋದನ್ನು ತೋರಿಸ್ತೀನಿ ನೋಡಿ. ಗುರೆಳ್ಳು ಚಟ್ನಿ ಪುಡಿ ಆದರೂ ಅನ್ಬೋದು, ಗುರೆಳ್ಳು ಪುಡಿ ಆದರೂ ಅನ್ಬೋದು ನೀವು. ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿನೇ ನಾನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ ನೋಡಿ. ಅಂದರೆ ಪೌಡ್ರ್ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ. ಬನ್ನಿ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೀನಿ. ನೋಡಿ ಈ ರೀತಿಯಾಗಿ ನೀವು ಚೆನ್ನಾಗಿ ಗುರೆಳ್ಳನ್ನು ಚೆನ್ನಾಗಿ ಹುರಿದ್ರೆ ಈ ರೀತಿ ಕಲರ್ ಬರುತ್ತಾ ನೋಡ್ತಾ ಇರ್ಬೋದು. ಮಿಕ್ಸಿ ಮಾಡ್ಕೊಂಡು ಬಂದ ನಂತರ ಇದು ಕೂಡ ಎರಡು ರೌಂಡೇ ಹಾಕ್ಬೇಕು ನೋಡಿ. ಮತ್ತೆ ಮಸಾಲೆ ಹಾಕ್ಕೊಂಡು ಎರಡು ರೌಂಡ್ ಹಾಕ್ತೀನಿ ನಾನು. ಬನ್ನಿ ಈಗ ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದಾದ ನಂತರ ಈಗ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟಿಯಾಗಿರುತ್ತೆ ನೋಡಿ. ಹಾಗಾಗಿ ನಂತರ ನಿಮಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಗುರೆಳ್ಳು ಪುಡಿಗಂದು ಹಿಂಗೆ ಹಾಕ್ತಾಯಿಲ್ಲ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ಬೇಡ ಅಂದವರು ಹಿಂಗೆ ಯೂಸ್ ಮಾಡ್ಬೋದು ನೋಡಿ. ನಂತರ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆಲ್ಲ ಕರಿಬೇವಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಬಟ್ ಇದ್ದಿಲ್ಲಲ್ಲ, ಹಾಗಾಗಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಂದ್ಬಿಡ್ತೀನಿ. ಸಾರಿ, ಮಿಕ್ಸಿ ಮಾಡ್ಕೊಂಬರ್ತೀನಿ ಈಗ ನೋಡಿ. ಈ ರೀತಿಯಾಗಿ ರೆಡಿ ಆಯಿತು. ಇದನ್ನು ಬಂದು ನಾನು ಈಗ ಇದನ್ನೇನು <clears throat> ಗುರೆಳ್ಳು ಪುಡಿ ಇದೆಯಲ್ಲ ಇದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡಿ. ಇದಕ್ಕೂ ಕೂಡ ಒಂದು ಸ್ವಲ್ಪ ಖಾರ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಈಗ ಖಾರ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟಿಯಾಗಿರುತ್ತೆ ನೋಡಿ ಗುರೆಳ್ಳು ಪುಡಿ. ಯಾಕೋ ಅದು ವೀಡಿಯೋ ಬ್ಲರ್ ಅನ್ಸ್ತು ನೋಡಿ, ಹಾಗಾಗಿ ಮತ್ತೊಮ್ಮೆ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದ ನಂತರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು ಸರಿ ಮಿಕ್ಸಿ ಮಾಡ್ಕೊಂಬಿಟ್ರೆ ರೆಡಿ ಆಗುತ್ತೆ ನೋಡಿ ಇದು ಗುರೆಳ್ಳು ಚಟ್ನಿ ಪುಡಿ. ಇದು ಇನ್ನೂ ಒಂದು ಟೈಮ್ ಆಗುತ್ತೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ತೀನಿ ನೋಡಿ. ಈ ರೀತಿಯಾಗಿ ರೆಡಿ ಆಯಿತು. ಇದನ್ನು ಒಂದು ಸರಿ ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ತೀನಿ.
ಸಂಕ್ರಾಂತಿ ಹಬ್ಬದ ಸಲುವಾಗಿಯೂ ಆಯಿತು, ನಮ್ಮನೇಲಿ ಕೂಡ ಚಟ್ನಿ ಪುಡಿ ಎಲ್ಲ ಖಾಲಿಯಾಗಿತ್ತು ನೋಡಿ. ಇವಾಗೆ ಮಾಡೋಣ, ಹಾಗೆ ರೆಸಿಪಿ ಕೂಡ ಶೇರ್ ಮಾಡೋಣ ಅಂತ ಒಂದೆರಡು ದಿನ ಲೇಟ್ ಆಯಿತು, ಮಾಡ್ಕೋಬೇಕಾಗಿತ್ತು, ಮನೇಲೆಲ್ಲ ಖಾಲಿಯಾಗಿತ್ತು. ನೋಡ್ತಾ ಇರ್ಬೋದು, ಗುರಳ್ ಚಟ್ನಿ ಪುಡಿ, ನಂತರ ಪುಟಾಣಿ ಚಟ್ನಿ ಪುಡಿ ಎರಡೂ ಕೂಡ ರೆಡಿ ಆಯಿತು. ಏನಂತಾರೆ, ಬಕ್ರಿ ಅಥವಾ ರೊಟ್ಟಿ ಜೊತೆಗೆ ಮೊಸರು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ನೋಡಿ ಗುರಳ್ ಪುಡಿ. ಚಟ್ನಿ ಪುಡಿ ಕೂಡ ಸೇರಿಸ್ಕೋಬೋದು ಅದರಲ್ಲೇ. ಈ ರೀತಿಯಾಗಿ ಚಟ್ನಿ ಪುಡಿ ಗುರಳ್ ಪುಡಿ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಚಟ್ನಿ ಪುಡಿ ಗುರಳ್ ಪುಡಿ ಮಾಡಿದೆ ಅಂಥೇಳಿ ನೋಡಿ. ನಮ್ಮ ಹಿಂದಿನ ಕೆಲಸ ಈ ರೀತಿಯಾಗಿರುತ್ತೆ, ಎಲ್ಲ ಒಂದು ಕಡೆ ಇಟ್ಕೊಂಡು ಮಾಡಿರ್ತೀವಿ. ನಂತರ ಹೋಳಿಗೆ ಕೂಡ ನಾನು ಮಾಡಿ ಆ ಸೈಡ್ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಟೀ ಕುಡಿಬೇಕು. ನಂತರ ಮೊಬೈಲ್ನಲ್ಲಿ ಬ್ಯಾಟ್ರಿ ಖಾಲಿ ಆಗ್ತಾಯಿದೆ, ಅಂದರೆ ಚಾರ್ಜಿಂಗ್ ಪಾಯಿಂಟ್ ಕಡಿಮೆ ಆಗ್ತಾಯಿದೆ ನೋಡಿ. ಈಗ ಚಾರ್ಜ್ ಇಟ್ಬಿಟ್ಟು ನಂತರ ನಾನು ಒಂದು ಸ್ವಲ್ಪ ಏನಂತಾರೆ, ಇನ್ನೂ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಿದೆ, ಅದನ್ನು ಮಾಡ್ಕೋತೀನಿ. ಯಾಕಂದರೆ ಸ್ವಲ್ಪ ಬಿಸಿನೀರು ಕೂಡ ಕುಡಿಬೇಕು ನೋಡಿ, ಯಾಕೆ ಗಂಟ್ಲ ಕೂಡ ಕಿಚ್ಚು ಕಿಚ್ಚು ಆಗ್ತಾಯಿದೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಚಾ ಮೊಬೈಲ್ ಚಾರ್ಜ್ ಆದಮೇಲೆ ಮತ್ತೆ ಸಿಗ್ತೀನಂತ ನಿಮ್ಮ ಜೊತೆಗೆ ನಾನು. ಇನ್ನೂ ಏನು ಮಾಡೋದಿದೆ ಅಂದರೆ, ನಾನು ಕುಸ್ರೆಳ್ಳು ಮಾಡೋದಿದೆ ನೋಡಿ. ಅದೇನು ಭಾಳ ದೊಡ್ಡ ಕೆಲಸ ಏನಿಲ್ಲ. ಆಲ್ರೆಡಿ ಶೇಂಗಾ ಹುರಿದಿದ್ದೀನಿ, ನಂತರ ಎಳ್ಳು ಕೂಡ ಹುರಿದಿಟ್ಟಿದ್ದೀನಿ. ಸ್ವಲ್ಪ ಒಣ ಕೊಬ್ಬರಿ ತುರಿಬೇಕು. ನಂತರದಲ್ಲಿ ಕುಸ್ರೆಳ್ಳು ಮಾರ್ಕೆಟ್ನಲ್ಲಿ ಸಿಗ್ತಾವೆ ನೋಡಿ, ಅದು ಕೂಡ ತಂದು ನಂತರ ಸಕ್ಕರೆ ಪೌಡ್ರ್ ಮಾಡ್ಕೋಬೇಕು. ಅದನ್ನು ಮಾಡಿಕೊಂಡು ಮಿಕ್ಸ್ ಮಾಡೋದಷ್ಟೇ. ಬಟ್ ಅದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನನ್ನ ಹೋದ ವರ್ಷ ವೀಡಿಯೋದಲ್ಲೆಲ್ಲ ನಾನು ಶೇರ್ ಮಾಡಿದ್ದೀನಿ, ಅದನ್ನು ಬೇಕಂದರೆ ನೀವು ನೋಡ್ಕೋಬೋದು. ಆ ವಿಡಿಯೋ ನಾನು ಕುಸ್ರೆಳ್ಳು ಮಾಡೋದನ್ನು ನಾಳೆ ತೋರಿಸ್ತೀನಿ ಅಂತ ಅನ್ಕೋಬೋದು. ಯಾಕಂದರೆ ನಮ್ಮ ಮನೆಯವ್ರಿಗೆ ಹೇಳಿ ಕುಸ್ರೆಳ್ಳು ಕೂಡ ತರಿಸ್ಬೇಕಲ್ಲ, ಹಾಗಾಗಿ ಅಡುಗೆ ಕೂಡ ಮಾಡ್ಬೇಕು ನೋಡಿ. ಇನ್ನು ಒಂದೇ ದಿನದಲ್ಲಿ ಸ್ವಲ್ಪ ಕೆಲಸ ಆಯ್ತಲ್ಲ, ಹಾಗಾಗಿ ಈಗ ನನ್ನ ಮಗಳು ಕೂಡ ಹೇಳ್ತಾಳೆ, ಅಮ್ಮ ಅಲ್ಲಿಗೆ ಬಾ ಅಂದರೆ ಕಾಲು ನೋವು ಅಂತ ಹೇಳ್ದು, ಬಟ್ ಈಗ ಎಷ್ಟೊತ್ತು ನಿಂತ್ಕೊಂಡು ನೀನು ಮಾಡಿರ್ತೀಯ ಇದನ್ನೆಲ್ಲ, ಒನ್ ಅವರ್ ಟೂ ಅವರ್ ಆದರೆ ತೊಗೊಂಡಿರ್ತೀವಿ ಟೈಮ್, ವೀಡಿಯೋ ಮಾಡ್ಕೋತಾನೆ ಮಾಡಬೇಕಲ್ಲ, ಲೇಟ್ ಆಗುತ್ತೆ ಅಂತೇಳಿ ಹೇಳ್ತಾಳೆ ನೋಡಿ. ಬನ್ನಿ ಫ್ರೆಂಡ್ಸ್, ಇನ್ನು ಇದೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಬೇಕು ನೋಡಿ. ಈಗ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ನಂತರ ಇಲ್ಲಿ ಬಾಂಡಿ ಕೂಡ ಹಾಕಿದ್ದೀನಿ ನಾನು, ಅಂದರೆ ಪಾತ್ರೆ ಕೂಡ ಹಾಕಿದ್ದೀನಿ, ಹೊರಗಡೆ ಹಾಕಬೇಕು. ನಂತರದಲ್ಲಿ ಸ್ವಲ್ಪ ರಾತ್ರಿ ಏನಾದರೂ ಅಡುಗೆ ಮಾಡಬೇಕು, ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಾನು ಆ್ಯಕ್ಚುಲಿ ಅಕ್ಕಿ ಕಡುಬು ಮಾಡಬೇಕು ಅಂಥೇಳಿ ಯೂಟ್ಯೂಬ್ನಲ್ಲಿ ನೋಡಿದ್ದೆ. ಅಕ್ಕಿ ಕಡುಬು ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡಿ. ಅಂದರೆ ನಿನ್ನೆ ನೈಟು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಾಕಿದ್ದಿತ್ತು. ಅಕ್ಕಿ ಕಡುಬು ಇವತ್ತು ಏನಂತಾರೆ ಪುಟಾಣಿ ಅಥವಾ ಶೇಂಗಾ ಚಟ್ನಿ ಏನಾದರೂ ಮಾಡ್ಕೋಬೋದು ಅಂತಂದು ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರು ಬೇಡ ಹೊರಗಡೆನೇ ಟಿಫನ್ ತರ್ತನಂತೇಳಿ ತೊಗೊಂಡು ಬಂದ್ರಲ್ಲ, ಹಾಗಾಗಿ ಮಾಡೋದಾಗಲಿಲ್ಲ ನೋಡಿ. ನಾಳೆ ಏನಾದರೂ ಮಾಡಿದರೆ ಅದನ್ನು ಅಕ್ಕಿ ಕಡುಬು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ಬನ್ನಿ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಮೊಬೈಲ್ನ ಚಾರ್ಜಿಗೆ ಹಾಕ್ಬಿಡೋಣ, ಇಲ್ಲಾಂದರೆ ಸ್ವಿಚ್ ಆಫ್ ಆಗಿಬಿಡುತ್ತಾ.
ಬನ್ನಿ ತೋರಿಸ್ತೀನಿ ನೋಡಿ ನಿಮ್ಗೆ. ಅಕ್ಕಿ ಕೂಡ ನಾನು ತೊಳೆದು ಹಾಕಿದ್ದೆ, ಅಕ್ಕಿ ಕಡುಬು ಮಾಡ್ಬೇಕಂಥೇಳಿ. ನೋಡಿ ನೋಡಿ ಸಾರಿ ನೋಡಿ ಈ ರೀತಿಯಾಗಿ ಒಂದು ಕಾಟನ್ ಬಟ್ಟೆ ಮೇಲೆ ನಾನು ಅಕ್ಕಿ ಕೂಡ ಹಾಕಿದ್ದೆ. ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸರಿ ತೊಳೆದ್ಬಿಟ್ಟು ನೋಡಿ ಒಣಗಿ ಹಾಕಿದ್ದೆ. ಚೆನ್ನಾಗಿ ಒಣಗಿದಾವೆ. ಬಟ್ ಬೆಳಗ್ಗೆನೇ ಮಾಡ್ಬೋದಿತ್ತು, ಬಟ್ ಟಿಫನ್ ತಂದಿರೋದ್ರಿಂದ ಮಾಡ್ಕೊಳ್ಳಿಲ್ಲ ನಾನು. ಈಗೂ ಕೂಡ ಒಂದೇ ಒಂದು ಚಪಾತಿ ತಿಂದಿದ್ದೀನಿ ನೋಡಿ. ಅಂದರೆ ಏನು ಹಿಟ್ಟು ಕಣಕ ಉಳಿತಲ್ಲ ಹೋಳ್ಗೆ ಮಾಡಿ, ಹಾಗಾಗಿ ಅದೇ ಒಂದು ಚಪಾತಿ ತುಪ್ಪ ಚಟ್ನಿ ಪುಡಿ ಹಾಕ್ಕೊಂಡು <clears throat> ಸಾರಿ ಸಕ್ಕರೆ ಹಾಕ್ಕೊಂಡು ತಿಂದೆ ನಾನು. ಚಟ್ನಿ ಪುಡಿ ಅಂತ ಹೇಳಿಕತ್ತೀನಿ. ಈಗ ಮಾಡೀನಿ ಚಟ್ನಿ ಪುಡಿ, ಬಟ್ ಚಟ್ನಿ ಪುಡಿ ಖಾಲಿಯಾಗಿತ್ತು, ಸ್ವಲ್ಪ ಇತ್ತು ನೋಡಿ ಮನೆಯಲ್ಲಿ. ಆದರೂ ಕೂಡ ನಾನು ತುಪ್ಪ ಸಕ್ಕರೆ ಒಂದು ಚಪಾತಿ ತಿಂದಿದ್ದೀನಿ. ಈಗ ಒಂದು ಸ್ವಲ್ಪ ಟೀ ಕುಡಿತೀನಿ. ನಂತರ ಹೇಳಿದ್ನಲ್ಲ ಸ್ನ್ಯಾಕ್ಸ್ ಕೂಡ ಮಾಡಬೇಕು, ಹಸಿವಾಗ್ತಾಯಿದೆ ನನಗೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ನೀವು ನೋಡಿಬಿಟ್ಟು ಹಾಗೆ ಹೋಗ್ತೀರ, ಲೈಕ್ ಕೂಡ ಮಾಡೋದಿಲ್ಲ. ಬನ್ನಿ ಈಗ ಮೊಬೈಲ್ ಚಾರ್ಜಿಗೆ ಹಾಕೋಣ, ಇಲ್ಲಾಂದರೆ ಸ್ವಿಚ್ ಆಫ್ ಆಗಿಬಿಡುತ್ತೆ. ಇದು ಕೂಡ ನಾನು ಹೇಳ್ತಾ ಹೇಳ್ತಾನೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಕಾಣಿಸ್ತಾ ಇದ್ದಾನ ನಿಮ್ಗೆ ಈ ಚಾರ್ಜಿಂಗ್ ವಯರ್ ಬಂದು ಈ ರೀತಿಯಾಗಿ ನನ್ನ ಚಾರ್ಜಿಂಗ್ ವಯರ್ ಅವಸ್ಥೆ ಆಗಿರೋದು. ಬಟ್ ನಾನು ಯಾತ್ರಕ್ಕೆ ಹೋಗಿದ್ನಲ್ಲ, ಅಲ್ಲೇ ಹೇಳಿದ್ರು ನೋಡಿ ನನಗೊಬ್ಬರು, ಮೊದಲು ನೀವು ಚಾರ್ಜಿಂಗ್ ತೊಗೊಳ್ಳಿ, ಬೇರೆ ಚೇಂಜ್ ಮಾಡಿ, ಇಲ್ಲಾಂದರೆ ಇದಕ್ಕೇನೋ ಎಕ್ಸ್ಟ್ರಾ ವಯರ್ ಬರುತ್ತಾ, ಆನ್ಲೈನಲ್ಲೇ ಸಿಗುತ್ತಾ ಇಲ್ಲ ಹೊರಗಡೆ ಸಿಗುತ್ತಾ, ವಯರ್ ಕೂಡ ತೊಗೊಂಡು ನೀವು ಇದಕ್ಕೆ ಸುತ್ತಬಹುದು ಅಂತ ಹೇಳಿದರು. ನೋಡಿ ನೋಡಿ ನಾನಿನ್ನೂ ಏನೂ ಮಾಡಿಲ್ಲ ಇದಕ್ಕೆ, ಯಾಕಂದರೆ ಅಷ್ಟು ಕಾನ್ಫಿಡೆಂಟ್ ನನಗೆ ಕರೆಂಟಿನ ಮೇಲೆ. ಸುಮ್ಮನೆ ತಮಾಷೆಗೆ ಹೇಳದೆ ತೊಗೊಂಬರ್ಬೇಕು ನೋಡಿ, ನೆನಪಾಗೋದಿಲ್ಲ ಹೊರಗಡೆ ಹೋದಾಗ. ನಾವೊಂದು ಅಂದ್ಕೊಂಡು ಹೋಗಿರ್ತೀವಿ, ತರೋದೇ ಒಂದಾಗಿರುತ್ತೆ. ಲಿಸ್ಟ್ ಬರ್ಕೊಂಡು ಹೋದರೂ ಕೂಡ ಏನೋ ತರ್ಲಿಕ್ಕೆ ಹೋಗಿ ಏನೋ ತಂದಿರ್ತೀವಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಚಾರ್ಜಿಗೆ ಇಡ್ತೀನಿ, ಮತ್ತೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ್, ಬನ್ನಿ ಏನಾದರೂ ಸ್ನ್ಯಾಕ್ಸ್ ಮಾಡ್ತಂತ ಹೇಳಿದ್ನಲ್ಲ, ಸ್ನ್ಯಾಕ್ಸ್ ಮಾಡಿದರೆ ಹೊಟ್ಟೆ ತುಂಬೋದಿಲ್ಲ ಅಂಥೇಳಿ ಅಂದ್ಕೊಂಡು ನಾನೀಗ ಪಡ್ಡು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಪಡ್ಡು ಮಾಡ್ತಾಯಿದ್ದೀನಿ. ಯಾಕಂದರೆ ಹಿಟ್ಟು ಕೂಡ ಇತ್ತಲ್ಲ, ಹಾಗಾಗಿ ಪಡ್ಡು ಮಾಡಿದೆ. ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ಏನು ಚಟ್ನಿ ಪುಡಿ ಮಾಡಿದ್ನಲ್ಲ ಅದೇ ಮಿಕ್ಸಿ ಜಾರ್ನಲ್ಲಿನೇ ನಾನು ಸ್ವಲ್ಪ ಚಟ್ನಿ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ ನೋಡಿ. ನೋಡಿ ಬಿಸಿ ಬಿಸಿ ಪಡ್ಡು ಚಟ್ನಿ ತಿನ್ನೋಣ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಬಾಯಲ್ಲಿನೇ ನೀರು ಬರ್ತಾ ಇದ್ದಾವೆ ನನಗಂತೂ. ಆಲ್ರೆಡಿ ತುಂಬ ಹಸಿವೆ ಆಗಿದೆ. ಟೈಮ್ ಬಂದು ಐದೂವರೆ ಆಗಿದೆ ನೋಡಿ. ನೋಡಿ ನೋಡ್ತಾ ಇರ್ಬೋದು. ಸಾರಿ, ನಾನು ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡು ಹಾಗೆ ಮಾತಾಡ್ತಾ ಇದ್ದೆ. ನೋಡಿ ಟೈಮ್ ಬಂದು ಐದೂವರೆ ಆಗಿದೆ.
ಈಗ ಬೇಗ ಬೇಗನೆ ಆರು ಗಂಟೆ ಒಳಗಡೆನೆ ಸ್ವಲ್ಪ ಏನಾದರೂ ತಿನ್ನೋದಿದ್ದರೆ ತಿನ್ನು ಅಂಥೇಳಿ ನಮ್ಮಮ್ಮ ಹೇಳ್ತಾಯಿದ್ರು. ಸಂಜೆ ಟೈಮು ತಿನ್ನಬೇಡ್ರಿ ಅಂಥೇಳಿ ಬೈತಾಯಿದ್ರು ಅವರು. ಟೀ ಕುಡಿಬೋದಂತ, ಬಟ್ ಏನಾದರೂ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಬೈತಾಯಿದ್ರು ಅವರು. ಹಾಗಾಗಿ ಈಗ ನಾನು ಬಿಸಿ ಬಿಸಿ ಪಡ್ಡು ಹಾಕ್ಕೊಂಡಿದ್ದೀನಿ, ಚಟ್ನಿ ಮಾಡ್ಕೊಂಡಿದ್ದೀನಿ, ತಿನ್ನೋಣ ಬನ್ನಿ ಫ್ರೆಂಡ್ಸ್. ನೋಡಿ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ ನಾನೀಗ. ಈಗೇನಿದು ಬಿಸಿ ಇದೆಯಲ್ಲ ಇದರಲ್ಲೇ ಹಾಕ್ತಾವೆ ಇವು. ಗ್ಯಾಸ್ ಕೂಡ ಆಫ್ ಮಾಡಿದೆ. ಬನ್ನಿ ಫ್ರೆಂಡ್ಸ್ ತಿನ್ನೋಣಂತ. ಪಾ ಇವತ್ತಂತೂ ತುಂಬ ಮೋಡ ಆಗಿದೆ ನೋಡಿ. ಏನಂತಾರೆ, ಮೋಡ ಅಂತೀರಿ ಮಾಡ ಅಂತೀರೋ ನೋಡಿ. ಹೊರ ಕ್ಲೈಮೇಟ್ ನೋಡಿ ಎಷ್ಟು ಕೂಲಾಗಿದೆ, ತುಂಬ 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 ಕೂಲಾಗಿದೆ. ನಾನು ಗೇಟೇನು ತೆಗ್ದಿಲ್ಲ, ಒಳಗಡೆಯಿಂದನೇ ತೋರಿಸ್ತಾ ಇದ್ದೀನಿ, ಹಾಗಾಗಿ ನಿಮಗೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಹಾಗಾಗಿ ಮತ್ತೊಮ್ಮೆ ಎಲ್ಲ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಗುರಳ್ ಪುಡಿ ಸೂಪರಾಗಿ ಬಂದಿದೆ ನೋಡಿ. ಮೊಸರು ನಂತರ ಬಕ್ರಿ ಜೊತೆಗೆ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂದರೆ ಗುರಳ್ ಪುಡಿನೇ ನೋಡಿ. ಹಾಗೆ ಇದು ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ ಪುಟಾಣಿ ಚಟ್ನಿ ಪುಡಿ. ಹಬ್ಬಕ್ಕೂ ಆಯಿತು, ನಮ್ಮ ಮನೆಯಲ್ಲಿ ಕೂಡ ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಈಗ ಈ ರೀತಿಯಾಗಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಅಂತ ಕೇಳ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಂತ. Okay, bye, take care.